Hi hello guys, welcome back to Aadya Colourful. ನಾನು ಸುಮಾ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ತುಂಬಾನೇ ಹೆಲ್ತಿಯಾಗಿರುವಂತಹ ಒಂದು ರಾಗಿ ಮಾಲ್ಟ್ ಪೌಡರ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ರಾಗಿ ಮಾಲ್ಟ್ ಮಾಡೋದಕ್ಕೆ ನಾನು 40ಕ್ಕಿಂತ ಹೆಚ್ಚು ವಸ್ತುಗಳನ್ನು ಇದರಲ್ಲಿ ಇಂಗ್ರೀಡಿಯೆಂಟ್ಸ್ನ, ಅಂದರೆ ಬೇಳೆ, ಕಾಳು ಮತ್ತು ಡ್ರೈ ಫ್ರೂಟ್ಸ್ ಈ ಥರದನ್ನೆಲ್ಲ ಹಾಕಿ ಒಂದು 40ಕ್ಕಿಂತ ಹೆಚ್ಚು ವಸ್ತುಗಳನ್ನು ಹಾಕಿ ಮಾಡಿರುವಂತಹ ಒಂದು ರಾಗಿ ಮಾಲ್ಟ್ ಪೌಡರ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಖಂಡಿತವಾಗ್ಲೂ ಇದನ್ನ ನೀವು ಮನೆಯಲ್ಲಿ ತಯಾರಿಸ್ಕೊಳ್ಬೋದು. ತಯಾರಿಸೋ ವಿಧಾನ ಕೂಡ ಶೇರ್ ಮಾಡ್ತೀನಿ. ಆದರೆ ತಯಾರಿಸ್ಕೊಳ್ಳಿ, ಆಗಿಲ್ಲ ಅನ್ನೋರು ಖಂಡಿತವಾಗ್ಲೂ ನಾನು ಸ್ಕ್ರೀನ್ ಮೇಲೆ ಒಂದು ನಂಬರ್ನ ಹಾಕಿದ್ದೀನಿ. ನಿಮಗೆ ಯಾರಿಗೆಲ್ಲ ರಾಗಿ ಮಾಲ್ಟ್ ಪೌಡರ್ ಇದು ಹೆಲ್ತಿಯಾಗಿರುವಂತಹ ಒಂದು ಮಾಲ್ಟ್ ಪೌಡರ್ ಬೇಕೋ ದಯವಿಟ್ಟು ನೀವು ವಾಟ್ಸಪ್ ಮೆಸೇಜನ್ನು ಮಾಡಿ. ಓಕೆ, ಸೊ ಈ ಒಂದು ರಾಗಿ ಮಾಲ್ಟನ್ನು ಹೇಗೆ ತಯಾರಿಸ್ಕೊಳ್ಳೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನೀವು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಮಾಡಿದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ಮತ್ತು ಹೆಚ್ಚು ಹೆಚ್ಚು ಶೇರ್ ಮಾಡಿ. ಸೊ ಈಗ ಈ ರಾಗಿ ಮಾಲ್ಟ್ ಪೌಡರ್ನ ಹೇಗೆ ಮಾಡೋದು ಅಂತ ನೋಡೋಣ. ಈಗ ತಗೊಂಡಿರುವಂತಹ ಎಲ್ಲ ಕಾಳುಗಳನ್ನು ಒಂದೊಂದಾಗಿ ಸಪ್ರೇಟ್ ಸಪ್ರೇಟ್ ಆಗಿ ಹುರಿಬೇಕಾಗತ್ತೆ. ಸೊ ಹುರಿಯೋ ವಿಧಾನ ಕೂಡ ನಾನು ತೋರಿಸ್ಕೊಡ್ತೀನಿ. ತುಂಬಾನೇ ಪೇಷನ್ಸಿಂದ ಮಾಡ್ಕೋಬೇಕು. ಸೊ ತುಂಬ ಹೆಲ್ತಿಯಾಗಿರುವಂಥದ್ದು, ಏನು ತೊಂದರೆ ಇಲ್ಲ. ಆಗುವಂಥರು ಮನೆಯಲ್ಲಿ ಮಾಡ್ಕೊಳ್ಳಿ, ಆಗಲ್ಲ ಅನ್ನೋರು ನೀವು ವಾಟ್ಸಪ್ಪಲ್ಲಿ ಬೇಕಿದ್ರೆ ಆರ್ಡರ್ ಮಾಡಿಕೊಂಡು ತಗೋಬೋದು. ಸೊ ಬನ್ನಿ, ಇವತ್ತಿನ ವಿಡಿಯೋ ತುಂಬಾನೇ ಇನ್ಫಾರ್ಮೇಟಿವ್ ಆಗಿರುವಂತಹ ವಿಡಿಯೋ ಆಗಿರುತ್ತೆ. ಅರ್ಧ kgಯಷ್ಟು ಕಡಲೆ ಬೀಜ, ಹಾಗೆ ವೈಟ್ ಬಟಾಣಿ ಮತ್ತು ಮಾಮೂಲಿ ಬಟಾಣಿ. ಸೊ ನೋಡ್ಬೋದು, ಕಡಲೆ ಬೇಳೆ ಅರ್ಧ kg, ಮಸೂರ್ ದಾಲ್, ಉದ್ದಿನ ಕಾಳು, ಉದ್ದಿನ ಬೇಳೆ, ಕಪ್ಪು ಉದ್ದಿನ ಬೇಳೆ, ಹಾಗೆ ಗೋಧಿ, ವೈಟ್ ಜೋಳ, ಮೆಂತೆ, ರಾಜ್ಮಾ ಎರಡು ಥರದ್ದು ರಾಜ್ಮಾ, ಎರಡು ಕಲರ್ ಥರದ್ದು, ಎರಡು ಥರದ್ದು ರಾಜ್ಮಾ ತೊಗೊಂಡಿದ್ವಿ. ಮತ್ತು ಇದು ಫ್ಲ್ಯಾಕ್ಸ್ ಸೀಡ್ಸ್. ಅದಾದ ನಂತರ ಹೆಸರುಬೇಳೆ, ಸಬ್ಬಕ್ಕಿ 200-200 ಗ್ರಾಮ್ ಎರಡು ತೊಗೊಂಡಿದ್ದೀನಿ ನಾನು. ಹಾಗೆ ಕಾಬೂಲ್ ಕಡಲೆಕಾಳು, ಮೆಕ್ಕೆಜೋಳ, ಜೋಳನು, ನಂತರ ಸೋಯಾಬೀನ್, ಸಬ್ಬಕ್ಕಿ ಇದು ಕೂಡ ಎರಡು ತಗೊಂಡು, ತೊಗರಿಬೇಳೆ, ನಂತರ ಇಲ್ಲಿ ಗಸಗಸೆ, ಸೂರ್ಯಕಾಂತಿ ಬೀಜ, ವಾಲ್ನಟ್, ಇದು ಕಲ್ಲಂಗಡಿ ಬೀಜ, ಇದು ಕುಂಬಳಕಾಯಿ ಬೀಜ, ಇದು ಬಾದಾಮಿ, 3/4 kg ಆಗೋಷ್ಟು ಬಾದಾಮಿಯನ್ನು ತಗೊಂಡಿದ್ದೀನಿ. ನಂತರ ನೋಡ್ಬೋದು ಇದು ಅಲಸಂಡೆ ಕಾಳು. ಸೊ ಇದರಲ್ಲಿ ಎರಡು ಥರದ್ದು ಬರುತ್ತೆ, ಇದು ವೈಟು ಮತ್ತು ಈ ಕೆಂಪು ಕಲರ್ ಥರದ್ದೊಂದು ನೋಡ್ಬೋದು. ಎರಡು ಅಲಸಂಡೆ ಕಾಳು ಮತ್ತು ಬಾರ್ಲಿ ಅಕ್ಕಿ, ಇದು ಬಾರ್ಲಿ ಅಕ್ಕಿ, ಇದು ಮಡಿಕೆ ಬೀಜ, ಹುರುಳಿಕಾಳು ಇದು, ಮತ್ತು ಕಡಲೆಕಾಳು ಎರಡು ಕಾಲು ಕಾಲು kg ಆಗೋಷ್ಟು ನಾನು ಎರಡು ಅರ್ಧ kg ಒಟ್ಟು ಕಡಲೆಕಾಳು. ನಂತರ ಅವರೆ ಬೇಳೆ ತಗೊಂಡಿದ್ದೀನಿ, ಅವರೆ ಬೇಳೆ ಮತ್ತು ಹೆಸರು ಕಾಳು, ಹೆಸರು ಬೇಳೆ ಎರಡನ್ನೂ ಕೂಡ ತಗೊಂಡಿದ್ದೀನಿ. ಹೆಸರು ಕಾಳು. ಇವು 6 ಥರದ ಸಿರಿಧಾನ್ಯಗಳು ನೋಡ್ಬೋದು, 6 ಥರದ ಸಿರಿಧಾನ್ಯ. ಸೊ ನೀವು ಕೇಳಿದ್ರೆ 6 ಥರದ ಸಿರಿಧಾನ್ಯನೂ ಕೂಡ ಕೊಡ್ತಾರೆ.
ಸೊ ನೀವು ಕೂಡ ಮನೆಯಲ್ಲಿ ಮಾಡ್ಕೊಳ್ಳೋ ಅಂಥವ್ರು ಖಂಡಿತವಾಗ್ಲೂ ಮಾಡ್ಕೊಳ್ಳಿ, ನಾನು ಬೇಡ ಅನ್ನಲ್ಲ. ಆಗಲ್ಲ ಅನ್ನೋರು ದಯವಿಟ್ಟು ಆರ್ಡರ್ ಮಾಡಿ ನೀವು ತಗೊಳ್ಳಿ. ಸ್ಕ್ರೀನ್ ಮೇಲೆ ಒಂದು ಫೋನ್ ನಂಬರ್ ಹಾಕಿರ್ತೀನಿ, ಸೊ ಅದರಲ್ಲಿ ನೀವು ವಾಟ್ಸಪ್ ಮಾಡ್ಬೋದು. ಓಕೆ, ಸೊ ಬನ್ನಿ ಶುರು ಮಾಡೋಣ.
ಸೊ ಇವಾಗ ನಾನು ಈ ಥರ ಒಂದು ಬಾಣಲೆಯನ್ನು ತಗೊಂಡಿದ್ದೀನಿ. ಸೊ ಉರಿಯೋದಕ್ಕೆ ಇದನ್ನು ತಗೊಂಡಿದ್ದೀನಿ. ನಂತರ ಹುರಿದಾದ ನಂತರ ಇದಕ್ಕೆ ನಾನು ಸೇರಿಸ್ಕೊಳ್ತೀನಿ. ಓಕೆ, ಸೊ ಈಗ ಎಲ್ಲ ಕಾಳುಗಳನ್ನು ಕ್ಲೀನ್ ಮಾಡಿಕೊಂಡು ನೀಟಾಗಿ ಮೊದಲಿಗೆ ಒಂದ್ಸಲ ನೀಟಾಗಿ ಕ್ಲೀನ್ ಮಾಡಿಕೊಂಡು, ಪ್ಯಾಕೆಟ್ ಇದ್ದರೂ ಕೂಡ ಒಂದೊಂದ್ಸಲ ಒಳಗಡೆ ಹುಳ ಗಿಳ ಇರೋವಂಥ ಚಾನ್ಸಸ್ ಇರುತ್ತೆ. ಸೊ ಒಂದ್ಸಲ ನೀಟಾಗಿ ನೋಡಿಕೊಂಡು ಅದಾದ ನಂತರ ನೀವು ಇದನ್ನು ಉರಿರಿ. ಸೊ ಏನು ತೊಂದರೆ ಇಲ್ಲ. ಈಗ ನಾನು ಮೊದಲನೇದಾಗಿ ಒಂದೊಂದೇ ಕಾಳುಗಳನ್ನು ಹಾಕ್ಕೊಂಡು ರೋಸ್ಟ್ ಮಾಡ್ಕೊಳ್ತೀನಿ.
ಒಂದೊಂದಾಗಿ ಕಾಳುಗಳನ್ನು ಹುರಿಬೇಕಾಗತ್ತೆ. ಸೊ ಹೇಗೆ ಹುರಿಬೇಕು ಅಂದರೆ ಸ್ವಲ್ಪ ತೀರಾ ಕೆಂಪಗಾಗೋ ಥರ ಏನು ಹುರಿಯೋದು ಬೇಡ, ಮೀಡಿಯಮ್ ಆಗಿ ಸ್ವಲ್ಪ ನಮಗೆ ಒಂದು ಒಳ್ಳೆ ಘಮ ಬರ್ತಾ ಇರುತ್ತೆ ಕಾಳುಗಳನ್ನ ಹುರಿದಾಗ. ಸೊ ಆ ರೀತಿಯಾಗಿ ಬಂದರೆ ಸಾಕು, ಆವಾಗ ಇದು ಆಗಿದೆ ಅಂತ. ಜಾಸ್ತಿ ಟೈಮೇನು ತೊಗೊಳ್ಳಲ್ಲ, ಸುಮಾರು ಇಷ್ಟು ಒಂದು ಕಾಳುಗಳಿಗೆ ಒಂದು 2.5ರಿಂದ 3 ಗಂಟೆಗಳ ಕಾಲ ತಗೋಬಹುದು. ಅಂದರೆ ಸ್ವಲ್ಪ ನಿಧಾನಕ್ಕೆ ನೀವು ಒಂದ್ಸಲ ಇದನ್ನು ತಯಾರಿಸಿ ಮನೆಯವರೆಲ್ಲರೂ ಅಂದರೆ ಒಂದು 5ರಿಂದ 6 ಜನ ಮನೆಯಲ್ಲಿದ್ದರೂ ಕೂಡ ನೀವು ಎಲ್ಲರೂ ಕೂಡ ಒಂದು 7ರಿಂದ 8 ತಿಂಗಳವರೆಗೂ ಕೂಡ ಕುಡಿಬೋದು. ಈಗ ಮಿಲೆಟ್ಸ್ನ ನಾನು ಹಾಕ್ಕೊಳ್ತೀನಿ.
ಇವಾಗ ಒಂದೊಂದೇ ಕಾಳುಗಳನ್ನು ಕೂಡ ನಾನು ಹುರಿದು ತಗೊಳ್ತಾ ಇದ್ದೀನಿ. ಸೊ ಈಗ ಎಲ್ಲ ಕಾಳುಗಳನ್ನು ವಿಡಿಯೋದಲ್ಲಿ ತೋರಿಸ್ತಾ ಹೋದರೆ ಖಂಡಿತವಾಗ್ಲೂ ಲೆಂತಿ ವಿಡಿಯೋ ಆಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಕೆಲವೊಂದು ಕಾಳುಗಳನ್ನು ಹುರಿಯೋದನ್ನು ತೋರಿಸ್ತಾ ಇದ್ದೀನಿ. ಬಾದಾಮಿಯಲ್ಲಿ ನಾನಿಲ್ಲಿ 1.5 kg ಆಗುವಷ್ಟು ಬಾದಾಮಿಯನ್ನು ತಗೊಂಡಿದ್ದೀನಿ. ಸೊ ಬಾದಾಮಿಯನ್ನು ನೀಟಾಗಿ ಹುರಿಬೇಕಾಗುತ್ತೆ. ಸೊ ತುಂಬಾ ಒಳ್ಳೆಯದು ಈ ಒಂದು ragi malt powder. ಸೊ ನೋಡ್ಬೋದು ಈಗ ನಾನು ಇಷ್ಟು ಈಗ ಹುರಿದು ಇಟ್ಟಿರುವಂಥ ಕಾಳುಗಳು ದೊಡ್ಡ ಒಂದು ಬಾಣಲೆಯಲ್ಲಿ ಮತ್ತು ಚಿಕ್ಕ ಬಾಣಲೆಯಲ್ಲಿ ಎರಡು ಕೂಡ ಆಗಿದೆ. ಸೊ ಇದನ್ನು ಪೂರ್ತಿಯಾಗಿ ತಣ್ಣಗಾಗೋದಕ್ಕೆ ಬಿಡಬೇಕಾಗುತ್ತೆ. ಪೂರ್ತಿಯಾಗಿ ತಣ್ಣಗಾದ ನಂತರ ಇವಾಗ ನಾವು ರಾಗಿಯನ್ನು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಸೊ ರಾಗಿಯನ್ನು ಚೆನ್ನಾಗಿ ತೊಳೆದು ಚೆನ್ನಾಗಿ ಒಣಗಿಸ್ಬೇಕು. ತೊಳೆದು ಸುಮಾರು ಒಂದು 10-15 ಸಲ ಚೆನ್ನಾಗಿ ತೊಳೆದು ನಂತರ ಬಿಸಿಲಲ್ಲಿ ಪೂರ್ತಿಯಾಗಿ ಒಣಗಿ ಅದಾದ ನಂತರ ಉಪಯೋಗಿಸ್ಬೇಕಾಗುತ್ತೆ. ರಾಗಿಯನ್ನು ಹುರಿಯೋದು ಬೇಡ, ಕಾಳುಗಳನ್ನಷ್ಟೇ ಹುರಿಬೇಕಾಗುತ್ತೆ. ಓಕೆ, ಸೊ ಈಗ ಕಾಳುಗಳನ್ನು ಮತ್ತು ರಾಗಿಯನ್ನು ಹೇಗೆ ಮಿಕ್ಸ್ ಮಾಡೋದು ಅಂತ ನಾನು ತೋರಿಸ್ತಾ ಇದ್ದೀನಿ. ಒಂದು ಲೋಟ ತೊಗೊಂಡಿದ್ದೀನಿ. ಈ ಲೋಟಕ್ಕೆ ಒಂದು ಕಪ್ ಆಗುವಷ್ಟು ಒಂದು ಲೋಟ ನಾವು ಕಾಳುಗಳನ್ನು ಹಾಕಿದರೆ ಅದೇ ಅಳತೆಯಲ್ಲಿ ಒಂದು ಲೋಟ ಆಗುವಷ್ಟು ರಾಗಿಯನ್ನು ಸೇರಿಸ್ಕೋಬೇಕಾಗತ್ತೆ. ಇದೇ ರೀತಿ ಮಾಡ್ಕೋಬೇಕು. ಸೊ ಒಂದು ಕಪ್ಪು ನಾವು ಧಾನ್ಯಗಳನ್ನು ತಗೊಂಡ್ರೆ ನೋಡ್ತಾ ಇದ್ದೀರಲ್ಲ, ಮತ್ತು ಅದೇ ಕಪ್ಪಿನ ಅಳತೆಯಲ್ಲಿ ರಾಗಿಯನ್ನು ತಗೊಳ್ಬೇಕು. ಮಿಕ್ಸ್ ಮಾಡೋದಕ್ಕೆ ಸ್ವಲ್ಪ ದೊಡ್ಡದಾಗಿರುವಂಥ ಅಗಲವಾಗಿರುವಂಥ ಪಾತ್ರೆಯನ್ನು ತಗೊಳ್ಳಿ. ಆವಾಗ ಎಲ್ಲದು ಕೂಡ ನೀಟಾಗಿ ಮಿಕ್ಸ್ ಆಗುತ್ತೆ. ಈಗ 2 ಕಪ್ ಹಾಕಿದ ನಂತರ ಒಂದ್ಸಲ ಕೈಯಲ್ಲಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ತೀನಿ ನಾನು. ಈ ರೀತಿ ಮಿಕ್ಸ್ ಮಾಡೋದ್ರಿಂದ ರಾಗಿ ಮತ್ತು ಕಾಳು ಎಲ್ಲದೂ ಕೂಡ ಚೆನ್ನಾಗಿ ಮಿಕ್ಸ್ ಆಗ್ತವೆ. ಯಾವ ಕಾಳು ಕೂಡ ಒಂದು ಸೈಡ್ ಆಗಲ್ಲ ಅಥವಾ ರಾಗಿ ಒಂದು ಸೈಡ್ ಆಗಲ್ಲ. ಸೊ ಇದೇ ರೀತಿಯಾಗಿ ನಾನು ಎಲ್ಲದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳೋದು. ಒಂದು 2-2 ಕಪ್ಪು ನಾವು ರಾಗಿ ಹಾಕ್ಕೊಂಡು 2 ಕಪ್ಪು ನಾವು ಕಾಳುಗಳನ್ನು ಹಾಕ್ಕೊಂಡಾಗ ಮಿಕ್ಸ್ ಮಾಡಿಕೊಂಡು ನಾನು ತಗೊಳ್ತೀನಿ. ಇದೇ ರೀತಿ ಪ್ರೊಸೀಜರ್ನ ಮಾಡ್ಕೊಳ್ತೀನಿ. ತುಂಬಾ ಹೈಜಿನ್ನಾಗಿ, ತುಂಬಾ
ಒಂದು ನೀಟಾಗಿ ಕ್ಲೀನಾಗಿ ಮಾಡಿರುವಂತಹ ಒಂದು ಮಾಲ್ಟು. ಸೊ ಇದು ತುಂಬಾ ಒಳ್ಳೆಯದು ನಮ್ಮ ಆರೋಗ್ಯಕ್ಕೆ ಫ್ರೆಂಡ್ಸ್. 1 ವರ್ಷದ ಮಕ್ಕಳಿಂದ ಹಿಡಿದು ಏಜ್ ಆಗಿದ್ದವರು ಕೂಡ ಈ ಮಾಲ್ಟನ್ನು ತಗೋಬೋದು. ಏನೇನು ಕಾಯಿಲೆ ಇದ್ದವರೇ ತಗೊಳ್ಬೇಕು ಅಂತ ಏನಿಲ್ಲ. ಆದರೆ BP, sugar, thyroid, ಮಂಡಿ ನೋವು, ಮೂಳೆಗಳ ಸವೆತ ಇಂಥರಿಗಂತೂ ತುಂಬ ಉಪಯುಕ್ತ ಆಗುತ್ತೆ. ಹಾಗೆ ನಮಗೇನೂ ಕಾಯಿಲೆ ಇಲ್ಲ ಆದರೂ ಮಾಲ್ಟ್ ಕುಡಿಬೇಕಾ ಅಂತ ಅನ್ನೋರು ಇರ್ತಾರೆ. ಸೊ ಈ ನಮ್ಮ ದೇಹಕ್ಕೆ ಬೇಕಾಗಿರುವಂಥ ಒಂದು ಪ್ರೋಟೀನನ್ನು ಈ ಒಂದು ragi malt ಕೊಡುತ್ತೆ. ಸೊ ಹಿಂದಿನ ಕಾಲದಲ್ಲೆಲ್ಲ ಬರೀ ರಾಗಿಯಲ್ಲೇ ನಾವು ಗಂಜಿ ಮಾಡಿಕೊಂಡು ಅಥವಾ ಅಂಬ್ಲಿ ಮಾಡಿಕೊಂಡು ಕುಡಿತಾ ಇದ್ವಿ. ಆದರೆ ಈಗ ಒಂದು ಸ್ವಲ್ಪ ಕೆಲವೊಂದು ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡು ನಾವು ಕುಡಿದ್ರೆ ಇನ್ನಷ್ಟು ನಮ್ಮ ದೇಹಕ್ಕೆ ಒಂದು ಶಕ್ತಿಯನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಇದರಲ್ಲಿ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಅಂತೂ ಆಗೋದಿಲ್ಲ. ಸೊ ನಾನು ಕೂಡ ಕೆಲವೊಂದು ಕಡೆ ವಿಚಾರಿಸಿ ಈ ಒಂದು ಪೌಡರ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇರೋದು. ಸೊ ನಾವು ಇಷ್ಟು ದಿನ ಮನೆಯಲ್ಲಿ ಮಾಡಿಕೊಂಡು ಕುಡ್ದಿರೋದಕ್ಕೆ ಫ್ರೆಂಡ್ಸ್ ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಇಲ್ಲಿ 1 ಕಪ್ ಆಗುವಷ್ಟು ಅಕ್ಕಿಯನ್ನು ಸೇರಿಸ್ಕೊಂಡಿದ್ದೀನಿ. ಅಕ್ಕಿಯನ್ನು ಚೆನ್ನಾಗಿ ತೊಳೆದು ಒಣ ಹಾಕಿ ನಂತರ ಅದನ್ನು ಸ್ವಲ್ಪ ಬೆಚ್ಚಗೆ ಮಾಡಿ ಹಾಕ್ಕೊಳ್ಬೇಕಾಗುತ್ತೆ. ಅದಾದ ನಂತರ ಅದನ್ನು ನಾವು ಪೌಡರ್ ಮಾಡಿಸ್ಕೊಂಡು ಬಂದಿದ್ದೀವಿ. ಸೊ ನೋಡ್ಬೋದು ನೀವು, ಇಷ್ಟು ಪೌಡರ್ ಆಗಿದೆ. ಪೌಡರ್ ತುಂಬಾ ಬಿಸಿ ಇರುತ್ತೆ. ನಾವು ಮಿಲ್ಲಿಗೆ ಹಾಕ್ಸ್ಕೊಂಡು ಬಂದಮೇಲೆ ತುಂಬಾ ಬಿಸಿ ಇರುತ್ತೆ. ಹಿಟ್ಟು ಬಿಸಿ ಇದ್ದಾಗ ಹಾಗೆ ಅದನ್ನು ನಾವು ಪ್ಯಾಕ್ ಮಾಡಿ ಇಡಬಾರ್ದು, ಬಾಕ್ಸಿಗೆ ಹಾಕಿ ಇಡಬಾರ್ದು, ಕೆಟ್ಟೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ದೊಡ್ಡದಾಗಿರುವಂಥ ಒಂದು ಪಾತ್ರೆ ಒಂದು ನಾನು 2 ಇದರಲ್ಲಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೀಟಾಗಿ ನಾವು ಅದನ್ನು ತಣ್ಣಗೆ ಮಾಡಿ ನಂತರ ಅದನ್ನು ಸ್ಟೋರ್ ಮಾಡಿ ತಗೋಬೇಕು. ಅದಾದ ನಂತರ ಈಗ ರಾಗಿ ಮಾಲ್ಟನ್ನು ಹೇಗೆ ಮಾಡ್ಕೋಬೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. 2 ಸ್ಪೂನ್ ಆಗುವಷ್ಟು ರಾಗಿ ಹಿಟ್ಟು, ಈ ಆರೋಗ್ಯವಾಗಿರುವಂಥ ಒಂದು ಮಾಲ್ಟನ್ನು ಮಾಡಿಕೊಂಡು ಹೇಗೆ ಕುಡಿಯೋದು ಅಂತ ತಿಳಿಸ್ತಾ ಇರೋದು. ಸೊ 2 ಸ್ಪೂನ್ ಆಗುವಷ್ಟು ರಾಗಿ ಈಗ ಹಿಟ್ಟನ್ನು ಹಾಕ್ಕೊಂಡು ಅದಾದ ನಂತರ ಇದಕ್ಕೆ 2 ಕಪ್ ಆಗುವಷ್ಟು ನಾನು ನೀರನ್ನು ಸೇರಿಸ್ಕೊಳ್ತೀನಿ. ಸೊ ನೀರೀಗ ಫಸ್ಟಿಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಯಾಕೆಂದರೆ ಗಂಟಾಗಬಾರ್ದು, ಅದಕ್ಕೋಸ್ಕರ. ತುಂಬಾ ಈಸಿಯಾಗಿ ಮಾಡುವಂಥ ragi malt powder ಇದು. ಮನೆಯಲ್ಲಿಯೇ 40ಕ್ಕಿಂತ ಹೆಚ್ಚು ವಸ್ತುಗಳನ್ನು ಅಥವಾ ಪದಾರ್ಥಗಳನ್ನು ಉಪಯೋಗಿಸಿ ಮಾಡಿರುವಂತಹ ragi malt ತುಂಬಾ ಚೆನ್ನಾಗಿದೆ. Home made protein powder ಅಂತಲೇ ಹೇಳ್ಬೋದು ಇದನ್ನು. ಸೊ ಖಂಡಿತವಾಗ್ಲೂ ನೀವು ಬೇಕು ಅಂದರೆ ಸ್ಕ್ರೀನ್ ಮೇಲಿರುವಂತಹ ಒಂದು ನಂಬರ್ಗೆ ವಾಟ್ಸಪ್ ಮಾಡಿ ಅಥವಾ ಕಾಲ್ ಮಾಡಿ ನಿಮಗೆ ಬೇಕಾಗಿರುವಂಥ ಈ ಒಂದು ರಾಗಿ ಮಾಲ್ಟನ್ನು ತಗೊಂಡು ನೀವು ಕೂಡ ಎನರ್ಜಿಯಾಗಿರಿ. ತುಂಬಾ ಒಳ್ಳೆಯದು ಎಲ್ಲರಿಗೂ ಕೂಡ. ಯಾಕೆ ಅಂತಂದರೆ ಎಷ್ಟೋ ಇಲ್ಲಿ ಹಾಕಿರುವಂಥ ಪದಾರ್ಥಗಳನ್ನು ನಾವು ತಂದು ಮನೆಯಲ್ಲಿ ಉಪಯೋಗಿಸೋಕ್ಕಾಗಲ್ಲ. ಸೊ ಖಂಡಿತವಾಗ್ಲೂ ಬೇಕು ಅಂದರೆ ನೀವು ತಯಾರಿಸ್ಕೊಳ್ಳಿ, ಆಗಲ್ಲ ಅನ್ನೋರು ಖಂಡಿತ ಆರ್ಡ್ರ್ ಮಾಡಿ ಈ ಪೌಡರ್ನ ತರಿಸ್ಕೊಂಡು ದಿನಕ್ಕೆ 2 ಸ್ಪೂನ್ ಪೌಡರ್ನ ಹಾಕ್ಕೊಂಡು ಗಂಜಿ ಮಾಡಿಕೊಂಡು ಕುಡಿಬೋದು. ಸೊ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಈ ರೀತಿಯಾಗಿ ನೋಡಿ ಈಗ ರಾಗಿ ಅಂಬ್ಲಿ ಆಗ್ತಾ ಇದೆ. ಇದೇ ರೀತಿ ಆಗಬೇಕು. ಇದಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ನಾನು ಸೇರಿಸ್ಕೊಂಡಿದ್ದೀನಿ. ಮಕ್ಕಳಿಗೆ ಉಪ್ಪು ಬೇಡ, ನಮಗೆ ಏನಾದರೂ ಸ್ವೀಟ್ ಆಗಿರಬೇಕು ಅಂದರೆ ಬೆಲ್ಲ ಹಾಕ್ಕೊಂಡು ಕೂಡ ನೀವು ಮಾಡ್ಕೋಬೋದು. ಬೇಕು ಅಂದರೆ ಬೆಲ್ಲ ಸೇರಿಸ್ಕೊಳ್ಳಿ, ಇಲ್ಲ ಅಂತಂದರೆ ಎಲ್ಲರೂ ಕುಡಿತೀವಿ ಅಂದರೆ ಉಪ್ಪನ್ನು ಹಾಕ್ಕೊಂಡು ಗಟ್ಟಿಯಾಗಿ ಸ್ವಲ್ಪ ಮಾಡಿಕೊಂಡು ಕುಡಿದ್ರೆ ಖಂಡಿತವಾಗಿ ಅದ್ಭುತವಾಗಿರುವಂಥ ರುಚಿ ಅಂತಲೇ ಹೇಳ್ಬೋದು ಇದು. ಮತ್ತು ಮಕ್ಕಳ ಬುದ್ಧಿಶಕ್ತಿಗೆ, ಮಕ್ಕಳು ಈಗ ಊಟ ಮಾಡಲ್ಲ ಅಂತ ಇರ್ತಾರೆ, ಕೆಲವರಿಗೆ ಊಟ ಮಾಡ್ಸೋಕ್ಕೂ ಆಗೋದೇ ಇಲ್ಲ, ಅಂಥವ್ರಿಗೂ ಕೂಡ ಈ ಒಂದೇ ಒಂದು ಕಪ್ ನೀವು ರಾಗಿ ಮಾಲ್ಟನ್ನ ಮಾಡಿ ಮಕ್ಳಿಗೆ ಕುಡಿಸ್ಬಿಟ್ರೆ ಆ ದಿನಕ್ಕೆ ಬೇಕಾಗುವಂಥ ಪ್ರೋಟೀನ್ ಆ ಮಕ್ಕಳಿಗೆ ಸಿಕ್ಬಿಡುತ್ತೆ. ಮತ್ತು ಬುದ್ಧಿಶಕ್ತಿ ತುಂಬಾ ಇಂಪ್ರೂವ್ ಆಗುತ್ತೆ. ತುಂಬ ಒಳ್ಳೆಯದು ಈ ಒಂದು ragi malt. ಸೊ ಖಂಡಿತವಾಗ್ಲೂ ನೀವು ಇದನ್ನು ತಯಾರಿಸಿದ್ರೆ ತಯಾರಿಸಬಹುದು, ಅಥವಾ ನೀವು ಈ ಒಂದು ಆರ್ಡ್ರ್ ಮಾಡಿಕೊಂಡು ರಾಗಿ ಮಾಲ್ಟ್ನ ತಗೊಂಡು ಕುಡಿದು ಹೇಗಿತ್ತು ಅಂತ ತಿಳಿಸಿ. ಓಕೆ, ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Bye, see you.